ಆಮೇಲೆ ಮಾತಾಡ್ಕೊಳ್ಳೋಣ ಅವ್ರ ಮುಗ್ದೈತಿ ಸದ್ಯಕ್ಕೆ ಈ ದಿನ ಏನ ನಮ್ಮ ದೇವಂಗತ ಆಲಂಗೋರ್ಸಿನ ಅವರ ಹದಿನಾಲ್ಕನೇ ಪುಣ್ಯತಿಥಿಯ ನೆನ್ಪಿಗೋಸ್ಕರ ಅವರ ಸುಪುತ್ರಿ ಆದಂತ ಭಾವನಿ ಮೇಡಮ್ ಅವರು ಮತ್ತೆ ಅಖಿಲ ಕರ್ನಾಟಕ ಸೇವಾ ಟ್ರಸ್ಟ್ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಹಮ್ಮಿಕೊಂಡಿದ್ರೆ ಇದರ ಎಲ್ಲ ಉಸ್ತುವಾರಿಗಳನ್ನ ನಮ್ಮ ಬಾಲಕೃಷ್ಣರವರು ಪ್ರಕಾಶ್ ರವರು ಹರೀಶ್ ರವರು ಎಲ್ಲ ಉಟ್ಕೊಂಡು ಈ ಕಾರ್ಯಕ್ರಮಕ್ಕೆ ನಮ್ಮ ಸಹೋದರರು ಬಾಗ್ಲ ಶಾಸಕರು ಮಾಜಿ ಸಚಿವರು ಅದಂತ ನಾಗೇಶ್ ಅವರು ಇರ್ಬೋದು ಆಲಂಗೂರು ಶಿವಣ್ಣವರು ಇರ್ಬೋದು ರಘುಪತಿ ರೆಡ್ಡಿ ಅವರ ಇರ್ಬೋದು ಸಿಗಡ್ಡಿ ಸುಂದರ್ ಲಕ್ಷ್ಮೀನಾರಾಯಣ ಅವರು ರಾಜ್ಗೋಪಾಲ್ರವರು ಸುರೇಶ್ ನಾಗನಳ್ಳಿ ಅವರು ಇರ್ಬೋದು ಪ್ರಕಾಶ್ ರೆಡ್ಡಿ ಇರ್ಬೋದು ನಮ್ಮ ಶಂಕರ್ ಚಿತ್ಮಣೆ ಶರಣ್ಣು ಎಲ್ಲರನ್ನು ವೇದಿಕೆ ಮೇಲೆ ಸುಮಾರು ಜನ ಇದ್ದೀರಿ ಇವರೆಲ್ಲರನ್ನು ಭಾಗವಹಿಸಿ ಇವತ್ತು ನಮ್ಮ ಸುರೇಶ್ ನಮ್ಮ ಬಿಜೆಪಿ ನಂಗ್ಲಿ ಟೀ ವಾಡ ನಂದು ಫೈನಲ್ಲಿ ಗೊತ್ತೈತೆ ಅಂತ ಹೇಳಿದ ನಾನು ಹೇಳ್ದೆ ಬರ್ತೀರಪ್ಪ ನಾನ್ ನಿಮ್ ಟೀಮ್ ಅಲ್ಲಿ ಆಡ್ತೀನಿ ಮತ್ತೆ ಹೇಳಿದೆ ಒಳಗಡೆ ನಾಲ್ಕನೇ ಪ್ಲೇಸ್ ಹೋಗ್ಬಿಟ್ಟಿತ್ತು ನಾನು ಏನ್ ಮಾಡ್ಲಿ ಆದ್ರೂ ಹುಡುಗರು ನಮ್ಮ ತಾಯಿಲೋರ್ ಅವ್ರು ತುಂಬಾ ಚೆನ್ನಾಗಿ ಆಡಿದ್ದಾರೆ ಅವ್ರು ಫೈನಲ್ ವರ್ಗು ಬಂದಿದ್ದಾರೆ ಅಂದ್ರೆ ಅವ್ರು ತುಂಬಾ ಕಷ್ಟ ಪಟ್ಟ ಆಡಿದ್ರು ನಾವು ಸಣ್ಣ ಪಟ್ಟ ಅಲ್ಲಿ ಟೀಮ್ ವರ್ಕ್ ಏನಿದೆ ಹನ್ನೊಂದ್ ಜನದ ಮೇಲೆನೂ ಇರ್ತೈತೆ ಒಬ್ಬೊಬ್ರದನ್ನೂ ಒಬ್ಬೊಂದು ಇರ್ತೈತೆ ನಮ್ಗ ಏನು ಕೆಲ್ಸ ಇತ್ತು ಅದನ್ನ ನಾವು ಮಾಡಿದ್ರೆ ನೀನು ಕೆಲ್ಸ ಮಾಡಿ ಆಪರೇಷನ್ ಆದ್ರೂನು ಬಿಲ್ಡಿಂಗ್ ವಿಲ್ಡಿಂಗ್ ಎಲ್ಲ ಮಾಡಿದೀಯಾ ಅದಕ್ಕೆ ನಾನು ಹೇಳಿದ್ರೆ ಅವಕಾಶಗಳು ಯಾವಾಗ್ಲೂ ಸಿಕ್ಕಲ್ಲ ಸಿಕ್ಕಂತ ಟೈಮಲ್ಲಿ ಅದನ್ನ ಬಳಸ್ಕೊಂಡ್ಬಿಡ್ಬೇಕಷ್ಟೇ ಹೇಳಿ ಆ ಇನ್ನೊಂದು ಮ್ಯಾಚ್ ಆಡೋಣ ಬಿಡು ಲೆಕ್ಕಾಚಾರದಲ್ಲಿ ಹೋದ್ರೆ ನಮ್ಗಿನ್ನ ಚೆನ್ನಾಗಿ ಆಡ್ಯಾರೆ ನಾವು ಇರಲ್ಲ ಅಲ್ಲಿ ಸೆಮಿಫೈನಲ್ ಅಲ್ಲಿ ನಾಲ್ನ ಪ್ಲೇಸ್ ಹೋಗಿರ್ತೀವಿ ಅಲ್ಲ ಅದಕ್ಕೋಸ್ಕರ ನಂಗ್ಲಿ ಅವ್ರನು ತುಂಬಾ ಚೆನ್ನಾಗಿ ಆಡ್ತಾರೆ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತ ಮಾಡ್ತೇನೆ ನಾವು ಆಲಂದೂರ್ ಅನ್ನೋರ್ ಬಗ್ಗೆ ಮೊದ್ಲಿಂದನೂನು ಈಗಾಗ್ಲೇ ಎಲ್ಲಾರು ಹೇಳಿದಿರಿ ನಮ್ಮಲ್ಲಿ ಯುವಕರು ಸುಮಾರು ಜನ ಕಾಲಂಗೂರ್ಸಿ ನಮ್ಮವರು ಈ ಮುಳುಭಾಗಲಿಗೆ ಏನೇನ್ ಕೊಡುಗೆ ಕೊಟ್ಟಿದ್ದಾರೆ ಗೊತ್ತಿಲ್ಲ ಅವಕಾಶಗಳು ಸಿಕ್ಕಿದಾಗ ಎರಡು ಸಲ ಎಂ ಎಲ್ ಎ ಆಗಿದ್ದಂತ ಸಂದರ್ಭದಲ್ಲಿ ತೋಟಗಾರಿಕೆ ಸಚಿವರು ಮತ್ತೆ ಪೌರಾಡಳಿತ ಸಚಿವರು ಆಗಿದ್ದಂತ ಸಂದರ್ಭದಲ್ಲಿ ಅವರು ನಮ್ಮ ಮುಳುಭಾಗಲ್ಗೆ ಏನೇನ್ ಬೇಕು ಅಂತ ಲಿಸ್ಟ್ ಮಾಡಿಕೊಂಡು ಇವತ್ತು ಅಂಬೇಡ್ಕರ್ ಪ್ರತಿಮೆ ಇರ್ಬೋದು ಅಂಬೇಡ್ಕರ್ ಭವನ ಇರ್ಬೋದು ರೈತರ ಸಾಗುವಳಿ ಚೀಟಿಗಳು ಕೊಟ್ಟಿರ್ಬೋದು ನೇತಾಜಿ ಕ್ರೀಡಾಂಗಣ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಡಿ ಕನ್ನಡ ಭವನ ನಿರ್ಮಾಣ ಮಾಡಿರ್ತಕ್ಕಂಥ ಎಲ್ಲಾ ಸಮುದಾಯ ಭವರ್ಗ ಸಮುದಾಯ ಭವನಗಳನ್ನ ಕಟ್ಟಿರ್ತಕ್ಕಂಥದ್ದು ಇರ್ಬೋದು ಟೊಮೊಟೊ ಗೆ ಬೆಂಬಲ ಬೆಲೆ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು ಶಾಲಾ ಕಾಲೇಜುಗಳ ನಿರ್ಮಾಣ ಇರ್ಬೋದು ಗ್ರಾಮೀಣ ಪ್ರದೇಶಗಳಲ್ಲಿ ಹನ್ನೆರಡು ಪ್ರೌಢಶಾಲೆ ಇರ್ಬೋದು ಗ್ರಾಮೀಣ ಪ್ರದೇಶಗಳಲ್ಲಿ ವಿದ್ಯುತ್ ಅಂದ್ರೆ ಪೌರ್ ಸ್ಟೇಷನ್ಗಳನ್ನ ಸಬ್ ಸ್ಟೇಷನ್ಗಳನ್ನ ಇರ್ಬೋದು ಮಿನಿ ವಿಧಾನಸೌಧ ಕಟ್ಟಿರ್ಬೋದು ಇರ್ಬೋದು ಪಿ ಡಿ ಕಟ್ಟಡ ಇರ್ಬೋದು ನಗರಸಭೆ ಕಟ್ಟಡ ಇರ್ಬೋದು ಆಸ್ಪತ್ರೆ ಸಮೂಹ ಕೇಂದ್ರಗಳು ಇವಾಗ ಏನು ನಾವು ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ನಾವು ಕಟ್ಟಿರ್ತೀರ ಅದು ಇರ್ಬೋದು ವಡ್ರಲ್ಲಿ ಎ ಪಿ ಎಂ ಸಿ ಮಾರ್ಕೆಟ್ ಇರ್ಬೋದು ಅದಾದ್ಮೇಲೆ ಗ್ರಾಮೀಣ ರಸ್ತೆಗಳ ನಿರ್ಮಾಣ ಇರ್ಬೋದು ವಿವಿಧ ವಸತಿ ಇಲಾಖೆಗಳಿಂದ ಬಡವರಿಗೆ ಸಾವಿರಾರು ಮನೆಗಳ ನಿರ್ಮಾಣ ಇರ್ಬೋದು ಅವರು ರಾಜಕೀಯದಲ್ಲಿ ಬೆಳೆಸಿರ್ತಕ್ಕಂಥವ್ರು ಕೆರೆಗಳ ಅಭಿವೃದ್ಧಿ ಇರ್ಬೋದು ಅರಣ್ಯ ಅಭಿವೃದ್ಧಿ ಇರ್ಬೋದು ಆಮೇಲೆ ಹಳ್ಳಿಗಳಲ್ಲಿ ಕೆಎಂಎಫ್ ಡೈರಿಗಳು ಇರ್ಬೋದು ಕೆ ಎಸ್ ಆರ್ ಟಿ ಸಿ ಬಸ್ ನಿಲ್ದಾಣ ಇರ್ಬೋದು ಕೆ ಎಸ್ ಆರ್ ಟಿ ಸಿ ಡಿಪೋ ಇರ್ಬೋದು ಬೆಂಗಳೂರಲ್ಲಿ ಹೈಕೋರ್ಟ್ ಯಾವ ರೀತಿ ಅದು ಅದೇ ಮಾದರಿಯಲ್ಲಿ ಮುಳಬಾಗ್ಲಲ್ಲಿ ಹೈಕೋರ್ಟ್ ಕೋರ್ಟ್ ಕಟ್ಟಡ ಕಟ್ಟಿರ್ತಕ್ಕಂಥದಿರ್ಬೋದು ಇನ್ನೆಲ್ಲ ಆಲಂಗರ ಸೀನಣ್ಣವರು ಅವರ ಕಾಲದಲ್ಲೂ ಪ್ರಯತ್ನ ಪಟ್ಟು ಎಲ್ಲ ಕೆಲಸಗಳನ್ನ ಮಾಡಿ ಇವತ್ತು ಜನರ ಮನ್ಸಲ್ಲಿ ಉಳ್ಕೊಳ್ಳುವಂತ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ ಹಂಗಾಗಿ ನಾನು ಹೇಳೋದಿಷ್ಟೇ ಮನುಷ್ಯನ ಜೀವನ ನೀರ್ ಮೇಲೆ ಒಳ್ಳೇದಂಗೆ ಎಷ್ಟ್ ದಿನ ಇರ್ತಾನೆ ಗೊತ್ತಿಲ್ಲ ಈಗ ಇರ್ತೀರಿ ಇನ್ ಸ್ವಲ್ಪ ಇರೋದು ಇದಿಲ್ಲ ಆಡ್ತಾ ಆಡ್ತಾ ಸುಮಾರು ಜನ ಸತ್ತಾರೆ ನೋಡ್ತಾ ನೋಡ್ತಾ ಸುಮಾರು ಜನ ಸತ್ತಾರೆ ನಗ್ ನಗ್ನ ಸುಮಾರು ಜನ ಸತ್ತಾರೆ ಇವೆಲ್ಲ ನೋಡಿದಿರಿ ನಾವಿಲ್ಲಾದ್ರೂ ಆದ್ರೂ ಶಾಶ್ವತವಾಗಿ ಉಳ್ಕೊಳ್ಳಂಥ ಕೆಲಸಗಳು ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗ್ಲಲ್ಲಿ ಮಾಡಿದ್ರೆ ಅದು ಸಾವಿರಾರು ವರ್ಷಗಳಾದ್ರೂ ಇವತ್ತು ಇತಿಹಾಸದಲ್ಲಿ ಉಳ್ಕೊಂತೀವಿ ಅಂತ ಕೆಲಸದ ನಮ್ಮ ಆಲಂಗು ಅಣ್ಣ ಮಾಡಿದಾರೆ ಅವ್ರನ್ನ ಸದಾ ಅವ್ರದ್ ಏನಾದ್ರು ಅವ್ರದ್ದೇನಾದ್ರು ಒಂದೊಂದು ಕಾರ್ಯಕ್ರಮಗಳು ಮಾಡ್ಬೇಕಂದ್ರೆ ನಮ್ಮ ಡಾಕ್ಟರ್ಗೆ ತುಂಬಾನೇ ಯಾಕಂದ್ರೆ ಅವ್ರ ಬಂದವರು ಕೆಲಸ ಮಾಡಿರ್ತಕ್ಕಂಥ ಕೆಲಸಗಳನ್ನ ಹಿರೇವ್ರ ಜೊತೆ ಸೇರ್ಕೊಂಡು ಮಾಡ್ಬೇಕು ಈಗ ನಾಗೇಶ್ ಅಣ್ಣವ್ರು ಹೇಳ್ತಾ ಇದ್ರು ಆ ಪ್ರತಿಮೆಯನ್ನ ಲಿಕ್ಕಿ ಮುಚ್ಚಿಕ್ಕಿದಾಗ ನನ್ಕು ಒಂತರ ಆಗುತ್ತೆ ಏನಪ್ಪಾ ಇದ್ರೆ ಇಷ್ಟೆಲ್ಲ ಕೊಡುಗೆ ಕೊಟ್ಟಿರ್ತಕ್ಕಂಥವ್ ಯಾರ್ಯಾರ ಕೆಲಸ ಬರ್ದಿದ್ದವ್ರ್ದೆಲ್ಲ ಪ್ರತಿಮೆಗಳು ಎಲ್ಲಂದ್ರೆ ಅಲ್ಲಿ ಬಿಟ್ಟಿರ್ತಾರೆ ಅದು ಪರ್ಮಿಷನ್ ಇಲ್ಲ ಇನ್ನೊಂದಿಲ್ಲ ಮತ್ತೊಂದಿಲ್ಲ ಈ ಮುಳಬಾಗಲಕ್ಕೆ ಇಷ್ಟೆಲ್ಲಾ ಕಷ್ಟ ಬಿದ್ದಿರೋ ಈ ತರ ಸತಾಯಿಸಿ ಕಾಯಿಸಿ ಇದೆಲ್ಲ ಮಾಡೋದಿದೆಯಲ್ಲ ಅದೊಂಥರ ಅವಮಾನ ಮಾಡಿದೆ ಅವ್ರಿಗೆ ಅದಕ್ಕೋಸ್ಕರ ಅದಕ್ಕೆ ಒತ್ ಕೊಟ್ಟು ನಾಗೇಶ್ ಅಣ್ಣವ್ರು ಅದನ್ನ ಪರ್ಚೇಸ್ ಮಾಡಿ ನಮ್ಮ ವಕೀಲಗಿರ ಸಂಘಕ್ಕೆ ಕೊಟ್ಟು ಮತ್ತೆ ಅಲ್ಲಿ ಪ್ರತಿಮೆನ ಅನಾವರಣ ಮಾಡಿದ್ರಲ್ಲ ಅದು ನಿಜಕ್ಕೂ ಅಣ್ಣವ್ರು ನಿಮ್ಗೆ ಇನ್ನೂ ಒಳ್ಳೇದ್ ಮಾಡಿ ಬರಂತ ದಿನಗಳಲ್ಲಿ ಮತ್ತೆ ಎಂಎಲ್ಎ ಎಲ್ ಎ ಆಗಿ ಅಲ್ಲಿ ಮನದೇಪುರ ಕಿಂದ ನೀವು ಮೂಳಭಾಗಲೇ ಜಾಸ್ತಿ ಜನ ಇರೋದು ನಮ್ಮಲ್ಲಿ ಇನ್ನೊಂದು ಮಾಡ್ತದೆಲ್ಲ ಅಲ್ಲಿಕ್ಕಿನ್ನ ಜಾಸ್ತಿ ಇಲ್ಲೇ ನೀವು ಹೆಚ್ಚಿಗೆ ಲೀಡರ್ ಜೊತೆ ಸೇರ್ಕೊಂಡು ಕೆಲಸನೂ ಮಾಡಿದ ಅದಕ್ಕೋಸ್ಕರ ನಾನು ಹೇಳದೇನಂದ್ರೆ ನಾವ್ ಒಂದ್ಸಲಿ ಒಂದ್ ಜಾಗದಲ್ಲಿ ಬುರ್ಸ್ಕೊಂಡಿದ್ದಾದ್ಮೇಲೆ ಇನ್ನೊಂದ್ ಜಾಗದಲ್ಲಿ ಹೋಗ್ತೀರಿ ಅಂದ್ರೆ ಜನ ಅಲ್ಲಿ ಇದ್ದಾಗಲ್ಲ ಯಾಕಂದ್ರೆ ಅಧಿಕಾರ ಇದ್ದು ಮಂತ್ರಿ ಇದ್ದು ಕೆಲಸಗಳು ಮಾಡಿದಿರಿ ಅವಕಾಶಗಳು ಹೆಂಗ್ ಬೇಕಾದ್ರೂ ಬರ್ತೈತೆ ಅದಕ್ಕೋಸ್ಕರ ಇಲ್ಲಿ ಎಲ್ಲಾ ಪಕ್ಷದವ್ರುನು ಸೇರ್ಕೊಂಡು ಆಲಂಗೂರು ಅಣ್ಣವ್ರ ಶಿಷ್ಯರೇ ಆಲಂಗಣ್ಣವರು ಆಲಂಗ್ ಸೀನಣ್ಣವರು ಅಭಿಮಾನಿಗಳೇ ನಾನು ಅವ್ರ ಪೌರಾಲಿಕ ಸಚಿವರಾಗಿದ್ದಾಗ ಪವೀಂದ್ರ ಕಲಾ ಕ್ಷೇತ್ರದಲ್ಲಿ ಒಂದು ಕೆಂಪೇಗೌಡ ಒಂದು ಕಾರ್ಯಕ್ರಮ ನಡೀತು ನಡೆದಾಗ ನನ್ನ ಆಯ್ಕೆ ಮಾಡ್ಕೊಂಡಿದ್ರು ಕೆಂಪೇಗೌಡ ಪ್ರಶಸ್ತಿ ಕೊಟ್ಟಿರ್ತಕ್ಕಂಥದು ನಮ್ಮ ಆನಂದೂರು ಸೀನಣ್ಣವ್ರೆ ನಾನ್ ರಾಜಗೋಪಾಲ್ ಅವ್ರು ಬಂದಾಗ ನಮ್ಮ ಮನೆಯಲ್ಲಿ ಫೋಟೋ ಇತ್ತು ಅವ್ರು ನಮ್ಗೆ ಕೆಂಪೇಗೌಡ ಪ್ರಶಸ್ತಿ ಕೊಟ್ಟಿದ್ದು ಅದು ಸುಮಾರು ಇಪ್ಪತ್ತು ವರ್ಷ ಆಗಿರ್ಬೋದು ಅವಾಗ ನಾನು ನೋಡ್ತೇನೆ ನೋಡಪ್ಪ ಆನಂದೂರು ಸೀನಣ್ಣವ್ರು ನಮ್ಗೆ ನನ್ನ ಬ್ಯಾನರ್ ಅಲ್ಲಿ ಹಾಕಿದ್ರಿ ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥ ಯುವಕರು ಸುಮಾರು ಜನ ಇದ್ದೀರಿ ಇವತ್ತ ಆಡ್ತೀರಿ ಅದಾದ್ಮೇಲೆ ಮನೆಗೆ ಹೋಗ್ತಾರೆ ಎಲ್ಲ ಆಗ್ತಿರಿ ನಿಮ್ಮಲ್ಲೂ ಯೋಚನೆ ಮಾಡಿ ನಾನು ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಆಡ್ಬೇಕು ಸ್ಟೇಟ್ ಲೆವೆಲ್ ಅಲ್ಲಿ ಆಡ್ಬೇಕು ಆ ಸ್ಟೇಟ್ ಲೆವೆಲ್ ಆಡ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋ ಲೆಕ್ಕಾಚಾರ ಆಡ್ಬಿಟ್ಟು ಸುಮ್ಮನೆ ಹೋಗೋದಲ್ಲ ಈ ಕ್ರೀಡಾಪಟುಗಳು ಯಾರಿದ್ದಾರೆ ಇವ್ರು ಯಾರು ಚೆನ್ನಾಗ್ ಆಡ್ತಾರೆ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮುಂದೆ ತಗೊಂಡೋಗ ಕೆಲಸಗಳನ್ನ ನಾವು ರಾಜಕಾರಣಿಗಳನ್ನೂ ಮಾಡ್ಬೇಕು ಚುನಾವಣೆ ಬಂದಾಗ ರಾಜಕಾರಣಿ ಮಾಡೋದು ಪ್ರತಿಯೊಂದು ಯುವಕರು ಅವರು ಯಾವ್ದಾದ್ರು ಒಂದು ಕ್ರೀಡೆನ ಅವರು ಇದ್ರಲ್ಲಿ ಇಟ್ಕೊಬೇಕು ನಾನು ಹೋದ ತಕ್ಷಣ ಏನ್ ಇವ್ರು ಆಡ್ಬಿಡ್ತಾರ ಐವತ್ತು ವರ್ಷ ಇವ್ರ ಅಂತ ಏನೋ ತಗ್ಗದೇಲೆ ಅದ್ ಫಸ್ಟ್ ಪ್ರಶ್ನೆ ನೀವು ಹೇಳಿದಿನಿ ನಾನು ಅರ್ಥ ಆಯ್ತಾವೆ ಪ್ರತಿಯೊಂದ್ರಲ್ಲೂ ಮಕ್ಕಳಿಗೆ ಒಂದು ಕ್ರೀಡೆ ಅನ್ನೋದು ಅವ್ರ ಮೈಂಡ್ ಅಲ್ಲಿ ಫಿಕ್ಸ್ ಆಗ್ಬಿಟ್ರೆ ದುಶ್ಚಟಗಳ್ ಬಲಿ ಆಗಲ್ಲ ಅವರು ಏನೇಳಿ ಬೇರೆ ಬೇರೆ ಕಡೆ ಮುನ್ಸು ಒಂದು ವಾಲಿಬಾಲ್ ಒಂದು ಫುಟ್ಬಾಲ್ ಒಂದು ಕ್ರಿಕೆಟ್ ಒಂದು ಕಬಡ್ಡಿ ಇನ್ನೊಂದು ಬ್ಯಾಡ್ಮಿಂಟನ್ ಈ ಆಟಗಳು ಆಡ್ಕೊಂಡಿದ್ರೆ ಬೇರೆ ಕಡೆ ಹೋಗಲ್ಲ ಅದಿಲ್ಲ ಲೆಕ್ಕಾಚಾರದಲ್ಲಿ ಬಂದಾಗ ಬೇರೆ ಕಡೆ ಓದ್ತದೆ ಅಲ್ಲಿ ಯಾರ ಗಾಂಜಾ ಕೊಡ್ತಾನೆ ಅಲ್ಲಿ ಯಾರ ಸಿಗರೇಟ್ ಕೊಡ್ತಾನೆ ಅಲ್ಲಿ ಯಾರ ಕೋಳಿ ಕೊಯ್ತಾನೆ ಅಲ್ಲಿ ಯಾರೋ ಕೋರ್ ಕೊಯ್ತಾರೆ ಅವ್ರನ್ನ ಸಾರೈ ಕೊಡ್ತಾನೆ ಇವೆಲ್ಲ ಕೊಟ್ಟಾದ ದಾಸ್ತಿ ಆಗುತ್ತಾರೆ ಅವ್ರಿಗೆ ಅದಕ್ಕೋಸ್ಕರ ನಮ್ಮ ದೇಶದಲ್ಲಿ ಯುಕ್ರೇನ್ ಮುಕ್ಕಾಲ್ ಪರ್ಸೆಂಟ್ ಚೈನಾ ಚೈನಾಗ ಹೋಲಿಸಿದಾಗ ಚೈನಲ್ಲಿ ಮುಕ್ಕಾಲ್ ಪರ್ಸೆಂಟ್ ಮುದಕ್ರವ್ರೆ ನಮ್ ಇಂಡಿಯಾ ಮುಕ್ಕಾಲ್ ಪರ್ಸೆಂಟ್ ಯುವಕರು ಇದ್ದಾರೆ ಅದಕ್ಕೋಸ್ಕರ ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಕ್ರೀಡೆಯಲ್ಲಿ ನಮ್ಮ ಪ್ರತಿಭೆಗಳನ್ನ ಪ್ರದರ್ಶನ ಮಾಡಬೇಕು ಈ ದೇಶ ನಡೆಯುವಂತ ಕ್ರೀಡೆಗಳಲ್ಲಿ ಒಲಂಪಿಕ್ ಇರ್ಬೋದು ಬೇರೆ ಬೇರೆ ನ್ಯಾಷನಲ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯಂತ ಕ್ರೀಡಾ ಇದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲೂ ಅದರಲ್ಲೂ ನಮ್ಮ ಮುಳಭಾಗಲೂ ಒಳ್ಳೆ ಪ್ರಶಸ್ತಿಯನ್ನ ಪಡ್ಕೊಬೇಕು ಆ ನಿಟ್ಟಿನಲ್ಲಿ ಪ್ರಾರವಾದಂತೆ ಕೈ ಕಾಲಿಲ್ದಿದವರೆಲ್ಲ ನಮ್ಮ ಕೋಲಾರ ಜಿಲ್ಲೆಯವರು ಸುಮಾರು ಜನ ಹೋಗಿ ಗೋಲ್ಡ್ ಮೆಡಲ್ ಗಳನ್ನ ತಗೊಂಡಿರೋದ್ ನೋಡಿ ನಾವ್ ಕೈಕಾಲೆಲ್ಲ ಚೆನ್ನಾಗೈತೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕ್ರೀಡೆಯನ್ನ ಮೈಗೂಡಿಸ್ಕೊಂಡು ನಮ್ಮ ಮಕ್ಕಳಿಗೂ ದೇಶದ ಬಗ್ಗೆ ಕ್ರೀಡೆ ಬಗ್ಗೆ ಮತ್ತೆ ನಮ್ ಮುಳ್ಭಾಗ್ ಹಿಸ್ಟ್ರಿ ಬಗ್ಗೆ ಮುಳುಭಾಗ್ ಯಾರ್ಯಾರು ಏನೇನ್ ಮಾಡಿದ್ರು ಅಂತ ಹೇಳಿ ತಿಳಿಸ್ಕೊಳ್ಳೋದ್ರ ಮುಖಾಂತರ ಶಾಶ್ವತವಾಗಿ ಜನಗಳ ಮನ್ಸಲ್ಲಿ ಇರೋಂತ ರೀತಿಯಲ್ಲಿ ನಾವೆಲ್ಲರೂ ನೋಡಿ ನಡ್ಕೊಬೇಕು ಮುಂದಿನ ದಿನಗಳಲ್ಲಿ ಹದಿನೈದನೇ ವರ್ಷದಲ್ಲಿ ನಾನು ಒಂದು ಒಳ್ಳೆ ಕೊಡುಗೆ ಕೊಡ್ತೀನಿ ಅದು ಸೀಕ್ರೆಟ್ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಹೇಳಿ ನಾಗೇಶ್ ಅಣ್ಣವ್ರು ಹೇಳವ್ರೆ ನಾವು ನಿಮ್ ಜೊತೆಲಿ ಇರ್ತೀರಿ ಹೇಳು ಯಾವ್ದೇ ಕಾರಣಕ್ಕೂ ಆಲಂಗೂರು ಸೀರೆನವ್ರು ಅಂದ್ರೆ ನಾಟ್ರ್ ಹೇಳಿದ್ರೆ ಶಿವಣ್ಣವ್ರು ಹೇಳಿದ್ರೆ ರಾಜ್ಗೋಪಾಲ್ ಅಣ್ಣವ್ರು ಹೇಳಿದ್ರೆ ನಮ್ಮ ಮುಖಂಡರುಗಳು ಎಲ್ಲಾರು ಹೇಳಿದ್ರೆ ನಾವು ಸದಾ ನಿಮ್ ಜೊತೆಲಿ ಇರ್ತೀರಿ ಎಲ್ಲಾ ಯುವಕರು ಬಲಿ ಬಲಿಯಾಗ್ದೆ ಬೇರೆ ಬೇರೆ ಇದ್ದೆ ನಮ್ಮನ್ನ ಡೈರೆಕ್ಟ್ ಹೊಡಿಯಕ್ಕಾಗಲ್ಲ ಶತ್ರುಗಳ ಕೈನಲ್ಲಿ ನಮ್ಮನ್ನ ಇಂಡೈರೆಕ್ಟ್ ಆಗಿ ಯಾವ್ ತರ ಹೊಡಿತಾರೆ ದುಶ್ಚಟಗಳಿಗೆ ಗಾಂಜಾ ಇನ್ನೊಂದು ಮತ್ತೊಂದು ಅದು ಇದು ಎಲ್ಲ ಪ್ರಶ್ನೆಗಳನ್ನ ಮಾಡಿ ನಾವು ಮುದುಕರ್ ಸಾಯ್ತಾ ಇಲ್ಲ ಈ ನಡುವೆ ಯಾವ ಲೈಟ್ ಕಂಬಗಳಲ್ಲಿ ನೋಡಿದ್ರೂ ಹುಡುಗರದೇ ಫೋಟೋಗಳು ಇರ್ತದೆ ಸತ್ತಾಗಿರೋದು ಅದಕ್ಕೋಸ್ಕರ ನಮ್ಮ ಯುವಕರು ಈ ಬಲಿ ಬಲಿಯಾಗದೆ ಈ ಸಮಾಜನ ಕಟ್ಟಂತ ಕೆಲಸ ಈ ದೇಶನ ಕಟ್ಟಂತ ಕೆಲಸ ನಾವೆಲ್ಲರೂ ಒಟ್ಟಿಗೆ ಸೇರಿ ಮಾಡ್ಬೇಕು ನೂರ್ ನಲ್ವತ್ತು ಕೋಟಿ ಜನಸಂಖ್ಯೆ ಇದೆ ನೆಕ್ಸ್ಟ್ ಮೆಡ್ಲನ್ನ ಲೆಕ್ಕಾಚಾರದಲ್ಲಿ ಬಂದಾಗ ಒಂದ್ ಒಂದ್ ಮೆಡ್ಲ್ ಅದ್ರ ಅದನ್ನ ನೂರ್ ನಲ್ವತ್ತು ಕೋಟಿಗ ನೂರ ನಲ್ವತ್ ಮೆಡ್ಲ್ ಬರಬೇಕು ಒಲಿಂಪಿಕ್ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ನಾವು ಗ್ರಾಮೀಣದಲ್ಲಿ ಬಡೂರ್ ಇರ್ಬೋದು ಅವ್ರವ್ರ ಪ್ರತಿಭೆ ಇದೆ ಅದನ್ನ ಬೇರೆ ಕಡೆ ಕಳಿಸದೆ ಅದರಲ್ಲಿ ಮುಂದುವರಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗ್ತೀರಿ ನಿಮ್ ಜೊತೆ ನಾವ್ ಇರ್ತೀರಿ ಅಂತ ಹೇಳಿ ಈ ಸಮಾರಂಭಕ್ಕೆ ನಮ್ಮ ಬಾಲವರು ಎಲ್ಲಾರನ್ನು ಹರೀಶ್ ಅವರು ಪ್ರಕಾಶ್ ಅವರು ಎಲ್ಲಾರನು ಗಂಗಾಧರ್ ಅವರು ಎಲ್ಲಾರನ್ನು ಚೆನ್ನಾಗಿ ಮಾಡಿದಿರಿ ಇವತ್ತು ಇಲ್ಲೇನ್ ಮಾಡಿದ್ರಿ ಇದು ನೆಕ್ಸ್ಟ್ ಇದು ಲೇಔಟ್ ಆಗುತ್ತೈತೆ ಅದಕ್ಕೋಸ್ಕರ ಬನ್ನಿ ಆಲಂಗ್ ಬಗ್ಗೆ ಇನ್ನೂ ಒಂದ್ ಜನಕ್ಕೆ ವಿಷಯಗಳು ಯುವಕರು ಗೊತ್ತಾಗ್ಲಿ ಟೌನ್ ಅಲ್ಲಿ ಚೆನ್ನಾಗಿ ಒಳ್ಳೆ ಕ್ರೀಡೆಗಳನ್ನ ಮಾಡೋಣ ಮೂರು ದಿನನೂ ವಿವಿಧ ಕ್ರೀಡೆಗಳು ಕ್ರಿಕೆಟ್ ಜೊತೆಲಿ ಕಬಡ್ಡಿ ಇದನ್ನೆಲ್ಲ ಮಾಡೋಣ ಕುಸ್ತಿ ಏನ್ ನಡೆಸ್ತಾ ಇದ್ರೆ ಅಲ್ಲಿ ಕುಸ್ತಿನೂ ಮಾಡಿಸ್ಬೇಡೋಣ ಬೇಕಾದ್ರೆ ಹದಿನೈದು ವರ್ಷದಲ್ಲಿ ಒಳ್ಳೊಳ್ಳೆ ಕುಸ್ತಿ ಪಟ್ಟಿಗಳವ್ರೆ ನಾನು ಮುಳಬಾಗ್ಲು ಕುಸ್ತಿ ಆಡಕ್ ಬರ್ತಾ ಇದೆ ಹುರ್ಸುಗಳು ಇನ್ನೂ ನೋಡ್ತಂದ್ರ ಆದಾಗ ನಮ್ ಶರ್ಮಾ ಅವ್ರ ಇವ್ರೆಲ್ಲ ಕುಸ್ತಿ ಪಟ್ಟಗಳು ಕಲಸ ಇದ್ರಿಂದ ಎಲ್ಲ ಸಂಪನ್ ಇರ್ಲಲ್ಲ ಅವಾಗ ಕುಸ್ತಿಗ್ ಬರ್ತಾ ಇದೆ ಒಂದ್ ಐಟ ಕಂಬತ್ ಹತ್ತು ಆರನಗಳು ಲಾ ಬೇಡಿ ಆ ಬೇಡಿ ಈ ಲಕ್ಷ್ಮಿ ಬೇಡಿ ಗಣೇಶ ಬೇಡಿ ಅಂತ ಆ ಸೌಂಡ್ ತರ್ಕಳಕ್ ಆಗ್ದಿರ ಆ ಬೆಟ್ಟಕ್ಕೆ ಹತ್ ಬರ್ತಾ ಇದ್ದೇನೆ ನಾನು ಅದಕ್ಕೋಸ್ಕರ ನಮ್ಮಲ್ಲಿ ಕರ್ನಾಟಕದ ಮೂಡಲ್ ಬಾಗಿಲು ನಿಮ್ಗೆಲ್ಲಾರದು ಒಳ್ಳೇದಾಗ್ಲಿ ಡಾಕ್ಟರ್ಗೂ ಇನ್ನೂ ಒಳ್ಳೆ ಆಯುಷ್ ಆರೋಗ್ಯ ಆಯುಷ್ ತಂದೆ ಅವರ ಆಶೀರ್ವಾದ ಇರಲಿ ನಾವು ನಿಮ್ ಜೊತೆಲಿ ಇರ್ತೀರಿ ಅಂತ ಹೇಳಿ ಈ ಸಭೆಗೆ ಕರೆದು ನಾಲ್ಕು ಮಾತಾಡಲು ಅವಕಾಶ ಮಾಡಿ ಮೇಲೆ ಗಮನಿಸಿ ನಮ್ಮ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಭಾರತ್